ಹಂಗಾರೆ ಪೊಲೀಸರ ಆತ್ಮಸ್ಥೈರ್ಯ ಎಲ್ಲುಳಿತೈತೆ? ಪೊಲೀಸರು ಯಾಕೆ ಕೆಲಸ ಮಾಡಬೇಕು? ಅದು ಸ್ಟಾರ್ಗಳು ಹಾಕ್ಕೊಂಡಿದ್ದೀರಾ, ನಾಚಿಕೆ ಆಗಲ್ವಾ ಅಂತ ಕೇಳಿದ್ದಾರೆ. ಸರ್ಕಾರ ಕೊಟ್ಟಿರೋ ಸ್ಟಾರು, ಸರ್ಕಾರ ಗೌರವಯುತವಾಗಿ ಕೊಟ್ಟಿರೋದು ಪೊಲೀಸ್ ಇಲಾಖೆಗೆ, single star, double star, triple star, ಅದ್ರ ಬಗ್ಗೆನೂ ಕಾಮೆಂಟ್ ಮಾಡ್ತೀರಾ? ಅಂದರೆ ಯಾವ ಸರ್ಕಾರ ಅಧಿಕಾರಿಗಳಿಗೆ ರಕ್ಷಣೆ ಕೊಡಬೇಕಾಗಿತ್ತು, ಕಠಿಣ ಕ್ರಮಗಳನ್ನು ತೆಗೆದುಕೊಂಡಂಥ ನಿಷ್ಠಾವಂತ ಅಧಿಕಾರಿಗಳಿಗೆ ಸಹಾಯಕ್ಕೆ ನಿಲ್ಲಬೇಕಾಯಿತು, ಅಂಥ ಸರ್ಕಾರನೇ ಇವತ್ತು ಅವ್ರ ಮೇಲೆ ಟೀಕೆ ಮಾಡ್ತಾ ಇರೋದು. ಇನ್ನು ಈ ಸರ್ಕಾರದಲ್ಲಿ ನಿಷ್ಠಾವಂತ ಅಧಿಕಾರಿಗಳಿಗೆ, ಪ್ರಾಮಾಣಿಕ ಅಧಿಕಾರಿಗಳಿಗೆ ಉಳಿಗಾಲ ಇಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೊಡ್ತಾ ಇದ್ದೀರಾ. ಅದರ ವಿರುದ್ಧ ನಾನು ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮೇಲ್ಮನೆ ನಾರಾಯಣ ಸ್ವಾಮಿಯವರು, ನಾವು ಇದ್ರ ಬಗ್ಗೆ ನಿನ್ನೆ ಕೂಡ ಚರ್ಚೆ ಮಾಡಿದ್ರಿ, ಇವತ್ತು ಮೀಟಿಂಗ್ ಮಾಡಿದ್ರಿ. ನಾವು ಹೋರಾಟ ಮಾಡೋಣ ಅಂತೇಳಿ ವಿಧಾನಸೌಧದಲ್ಲೇ ಇದ್ರಿ, ನಾವಿಬ್ಬರು ವಿಧಾನಸೌಧದಲ್ಲೇ ಮೀಟಿಂಗ್ ಮಾಡ್ತಾಯಿದ್ರಿ, ಇದ್ರ ಬಗ್ಗೆ ಮಾಹಿತಿಗಳನ್ನು ತೆಗೆದುಕೊಳ್ತಾ ಇದ್ರಿ. ಹೋರಾಟ ಮಾಡೋಣ, ನಾವು ಸಾಂಕೇತಿಕವಾಗಿ ಹೋರಾಟ ಮಾಡೋಣ. ನಾಳೆ ಇದ್ರ ಬಗ್ಗೆ ನಮ್ಮ ಪಕ್ಷದಿಂದನೂ ಕೂಡ ಹೋರಾಟ ಮಾಡೋಕ್ಕೆ ನಾನು ನಮ್ಮ ಜಿಲ್ಲಾಧ್ಯಕ್ಷರಿಗೂ ಕೂಡ ಹೇಳಿದ್ದೀನಿ, ಹೋರಾಟ ಮಾಡೋಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರುಗಳಿಗೂ ಹೇಳಿದ್ದೀನಿ. ಆದರೆ ಸಾಂಕೇತಿಕವಾಗಿ ನಾವಿಬ್ಬರು ಹೋರಾಟ ಮಾಡೋಣ, ದೊಡ್ಡ ಪ್ರತಿಭಟನೆಯನ್ನು ನಾವು ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಎಲ್ಲರ ಜೊತೆ ಚರ್ಚೆ ಮಾಡಿ ಇನ್ನೂ ದೊಡ್ಡ ಹೋರಾಟವನ್ನು ಮಾಡ್ತೀರಿ. ನಿಷ್ಠಾವಂತ ಅಧಿಕಾರಿಗೆ ರಕ್ಷಣೆ ಆಗಬೇಕು, ಈ ಮರಳು ಮಾಫಿಯಾ ನಿಲ್ಲಬೇಕು. ಮತ್ತು ಪೊಲೀಸರು ಏನಿವತ್ತು ಮೈಸೂರಿನ ಘಟನೆ ಆಗಿದೆ, ಇದುವರೆಗೂ ಒಬ್ಬನ್ನೂ ಕೂಡ ಬಂಧಿಸಿಲ್ಲ, ಕೂಡಲೇ ಅವ್ರನ್ನೆಲ್ಲರೂ ಬಂಧಿಸಬೇಕು ಅನ್ನೋ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ.
ಸರ್, ಈ ಉದಯಗಿರಿಗೆ ಸಂಬಂಧಪಟ್ಟಂತೆ ಕೆ ಎನ್ ರಾಜಣ್ಣ ಅವ್ರ ಸ್ಟೇಟ್ಮೆಂಟ್ ಗಮನಿಸಿರ್ತೀರಿ, ಪೊಲೀಸರಿಗೆ ಕಾಮನ್ ಸೆನ್ಸ್ ಇಲ್ವಾ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಅವರು ಸಮಯ ಪ್ರಜ್ಞೆ ಮೆರೆದಿದ್ರೆ ಅಂತ ಒಂದು ಪರಿಸ್ಥಿತಿಯನ್ನ ನಿಭಾಯಿಸಬಹುದಾಗಿತ್ತು.
ಅವರು ಹುಬ್ಳಿಯಲ್ಲಾದಂಥ ಘಟನೆ ಆಯ್ತಲ್ಲ, ಹುಬ್ಳಿಯಲ್ಲಾದಾಗ ಪೊಲೀಸ್ ಸ್ಟೇಷನ್ನ ನುಗ್ಗಿ ಪೊಲೀಸ್ ವ್ಯಾನ್ಗಳನ್ನೆಲ್ಲ ಹೊಡೆದಾಕಿ, ಜೀಪೆಲ್ಲ ಹೊಡೆದಾಕಿ, ಸುತ್ತೂ ಇರೋ ಅಂಗಡಿಗಳಿಗೆಲ್ಲ ಬೆಂಕಿ ಇಟ್ಟರಲ್ಲ, ಇಲ್ಲಿ ತಡೆದುಬಿಟ್ರು ಅವರು. ಇಲ್ಲಿರೋ ಪೊಲೀಸರು ಕರ್ತವ್ಯ ಪ್ರಜ್ಞೆಯನ್ನು ಮೆರೆದು ಅಲ್ಲಿ ಯಾವುದೇ ರೀತಿ ಪೊಲೀಸ್ ಸ್ಟೇಷನ್ಗೆ ನುಗ್ಗದೆ, ಪೊಲೀಸ್ ಸ್ಟೇಷನ್ನ ಗಾಜು ಹೊಡೆದಾಕದೆ, ಪೊಲೀಸ್ ಕಾರ್ ಹೊಡೆದಾಕ್ದಂಗೆ ನೋಡ್ಕೊಂಡ್ರಲ್ಲ, ಅದು ಈ ಕಾಂಗ್ರೆಸ್ ಅವ್ರಿಗೆ ಹೊಟ್ಟೆ ಉರಿ. ಯಾಕಂದರೆ ಅವ್ರು ಹೇಳ್ತಾರಲ್ಲ ಓಪನ್ ಆಗಿ, ಇವರಿಂದ ನಾವು ಗೆದ್ದಿರೋದು, ನಾವು ಹಿಂದೂಗಳಿಂದ ಏನು ಗೆದ್ದಿಲ್ಲ, ಮುಸಲ್ಮಾನರಿಂದ ಗೆದ್ದಿರೋ ಅಂತ ಎಲ್ಲ ಹಲವಾರು ಮಂತ್ರಿಗಳು ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ, MP ಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ನನಗನ್ಸ್ತೈತೆ ಪೊಲೀಸರು ಕರ್ತವ್ಯ ನಿಭಾಯಿಸಿದ್ರೂ ಅವ್ರ ಮೇಲೆ ಈ ಸರ್ಕಾರ ದುರಳ ದೃಷ್ಟಿ ಬೀರ್ತೈತೆ ಅನ್ನೋದು ಈ ಮೈಸೂರು ಘಟನೆಯಿಂದ ನೋಡ್ತಾ ಇದ್ದೀರಿ ನಾವು.
BJP ಅವಧಿಯಲ್ಲಿ ಇಂಥ ಘಟನೆಗಳು ಆಗೇ ಇಲ್ವಾ, ಬಿಚ್ಚಿಡ್ಬೇಕಾ ಅಂತ ಪರಮೇಶ್ವರ್ ಅವ್ರು ಹೇಳ್ತಿದ್ದಾರೆ ಸರ್. ನಿಮ್ಮ ಅವಧಿಯಲ್ಲೂ ಕೂಡ ಆಗಿದೆಯಂತೆ, ಅದನ್ನೆಲ್ಲ ಪಟ್ಟಿ ಮಾಡಿ ಬಿಡುಗಡೆ ಮಾಡ್ತಾರಂತೆ.
ನಮ್ಮ ಅವಧಿಯಲ್ಲಿ ಅವ್ರು ವಿರೋಧ ಪಕ್ಷ ಇದ್ದಾಗ ಯಾಕೆ ಮಲ್ಕೊಂಡಿದ್ರು? ಕುಂಭಕರ್ಣ ರೀತಿ ಅಂದ್ರೆ ಯಾಕೆ ಮಲ್ಕೊಂಡಿದ್ರು? ಅವಾಗ ಯಾಕೆ ಬಿಡುಗಡೆ ಮಾಡಲಿಲ್ಲ? ಅವಾಗ ಬಾಯಿ ಮುಚ್ಕೊಂಡು ಅವಾಗ ಸುಮ್ಮನೆ ಇದ್ದುಬಿಟ್ಟು ಈಗ ಬಿಡುಗಡೆ ಮಾಡ್ತೀನಿ ಅಂದರೆ ಯಾರು ನಂಬ್ತಾರೆ ನಿಮಗೆ? ವಿರೋಧ ಪಕ್ಷ ಇದ್ದಾಗ ವಿರೋಧ ಪಕ್ಷದ ಕೆಲಸ ಮಾಡಿ, ರೂಲಿಂಗ್ ಪಾರ್ಟಿ ಇದ್ದಾಗ ರೂಲಿಂಗ್ ಪಾರ್ಟಿ ಕೆಲಸ ಮಾಡಿ, ಡಬಲ್ ಆ್ಯಕ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ, ಜನ ಮೆಚ್ಚಲ್ಲ ನಿಮ್ಮನ್ನು. ಅವಾಗ ಏನಾನ ಇದ್ರೆ ಅವಾಗ ಏನು ಮಾಡ್ತಾಯಿದ್ರಿ? ಮಾಡ್ಬೋದಾಯ್ತು. ಅವಾಗ ಪ್ರತಿಭಟನೆ ಯಾಕೆ ಮಾಡಲಿಲ್ಲ? ಮನ್ಯಾಗ ಯಾಕೆ ಮಲಗಿದ್ರಿ? ಅದರಿಂದ
ಸಂಗಮೇಶ್ ಪುತ್ರನ ಹೆಸರೇ ಇಲ್ಲ FIR ನಲ್ಲಿ.
ನೋಡ್ತಾ ಇದ್ದೀನಿ ನಾನು, ಮಾಧ್ಯಮದಲ್ಲಿ ಎಲ್ಲರೂ ನೋಡ್ತಾ ಇದ್ದೀನಿ. ಅವ್ರ ಹೆಸರು ಇಲ್ಲ, ಅವ್ರನ್ನ ಎಸ್ಕೇಪ್ ಮಾಡೋ ಇನ್ನೊಂದು ವಿಡಿಯೋನೂ ಏನೋ ಬಿಟ್ಟಿದ್ದಾರೆ ಅಂತಲೂ ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ. ಅಂದರೆ ಮುಚ್ಚಾಕುವಂಥ ಪ್ರಯತ್ನ ಇದೆಲ್ಲ, ಕೇಸ್ಗಳನ್ನು ಮುಚ್ಚಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ನಿಷ್ಠಾವಂತ ಅಧಿಕಾರಿಗಳಿಗೆ ಉಳಿವಿಲ್ಲ, ಅದಕ್ಕೆ ಅಧಿಕಾರಿಗಳಿಗೆ ರಕ್ಷಣೆ ಕೊಡಿ ಅಂತೇಳಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ DG ಅವರಿಗೆ ಹೋಗಿ ಮೆಮೊರಂಡಮನ್ನು ಕೊಡ್ತಾ ಇದ್ದೀರಿ, ಆಗ್ರಹವನ್ನು ಮಾಡ್ತೀರಿ, ನಿಷ್ಠಾವಂತ ಅಧಿಕಾರಿಗಳಿಗೆ ರಕ್ಷಣೆ ಕೊಡಿ, ಇಲ್ಲಾಂದರೆ ರಾಜ್ಯದಲ್ಲಿ ಅಜಾಗ್ರತೆ ಏನಾನ ಆದರೆ ಅದಕ್ಕೆ ನೇರ ಕಾರಣ ನೀವೇ, ಕಾಂಗ್ರೆಸ್ ಸರ್ಕಾರನೇ ಆಗುತ್ತೆ ಅನ್ನೋ ಮಾತನ್ನು, ಎಚ್ಚರಿಕೆಯನ್ನು ಕೂಡ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ.
ಗೃಹ ಸಚಿವರು ವೈಫಲ್ಯ ಇದೆಯಾ ಸರ್? ಗೃಹ ಸಚಿವರು.
ಡೌಟೇ ಇಲ್ಲ, ಡೌಟೇ ಇಲ್ಲ.